ಮೂರು ತಿಂಗಳಲ್ಲಿ ಮಲೆನಾಡಿಗೆ ಭಾರೀ ಕಂಟಕ ಎದುರಾಗುವಂತಹ ಸಾಧ್ಯತೆ ಇದೆ. ಹೀಗಾಗಿ ಚಿಕ್ಕಮಗಳೂರಿನಲ್ಲಿ ಕಟ್ಟೆಚ್ಚರವನ್ನ ವಹಿಸಲಾಗಿದೆ. ಹವಾಮಾನ ಇಲಾಖೆ ಎಚ್ಚರಿಕೆಯನ್ನ ಈಗಾಗಲೇ ಕೊಟ್ಟಿದೆ. ಈ ಬಾರಿ ವಾಡಿಕೆಗಿಂತ ಶೇಕಡ ಐವತ್ತಾರರಷ್ಟು ಹೆಚ್ಚು ಪ್ರಮಾಣದಲ್ಲಿ ಮಳೆ ಆಗತ್ತೆ ಅಂತ ಹವಾಮಾನ ಇಲಾಖೆ ಸೂಚನೆ ಕೊಟ್ಟಿದೆ. ಭಾರೀ ಗಾಳಿ ಜೊತೆಗೆ ಧಾರಾಕಾರವಾಗಿ ಮಳೆ ಆಗತ್ತೆ ಅಂತ ಹವಾಮಾನ ಇಲಾಖೆ ಹೇಳಿದ್ದು, ಮಳೆ ಎದುರಿಸೋದಕ್ಕೆ ಜಿಲ್ಲಾಡಳಿತ ಸರ್ವಸನ್ನದ್ಧ ಆಗಿದೆ. ಎಸ್ಡಿಆರ್ಎಫ್ ತರಬೇತಿಯನ್ನ ಪಡೆದಿದ್ದಾರೆ ಮುನ್ನೂರು ಸ್ವಯಂ ಸೇವಕರು.
ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಳೆದ ಹದಿನೈದು ದಿನಗಳಿಂದ ಮಧ್ಯಾಹ್ನದ ನಂತರ ಮಳೆ ಸುರಿತಾ ಇರುವಂಥದ್ದು. ಹಾಗಾಗಿ ಇನ್ನೂ ಕೂಡ ಮೂರ್ನಾಲ್ಕು ದಿನ ಭಾರೀ ಪ್ರಮಾಣದಲ್ಲಿ ಮಳೆ ಸುರಿಯುವಂಥ ನಿರೀಕ್ಷೆ ಇರುವಂಥದ್ದು. ಹಾಗಾಗಿ ಚಿಕ್ಕಮಗಳೂರು ಜಿಲ್ಲಾಡಳಿತ ಸಾಕಷ್ಟು ಮುಂಜಾಗ್ರತಾ ಕ್ರಮವನ್ನು ಕೂಡ ವಹಿಸಿರುವಂಥದ್ದು. ಈ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆಗೆ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರಿದ್ದಾರೆ. ಮೇಡಮ್, ಯಾವ ರೀತಿ ಪ್ರಿಕಾಷನರಿ ಮೆಜರ್ಮೆಂಟ್ಸ್ ತಗೊಂಡಿದ್ದಾರೆ ಮೇಡಮ್?
ಈಗ ಕಳೆದ ಬಾರಿ ತಮಗೆಲ್ಲ ತಿಳಿದಿರೋ ಹಾಗೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ತುಂಬ ಡ್ಯಾಮೇಜಸ್ ಆಯಿತು. ಮನೆ ಹಾನಿ ಇರ್ಬೋದು, ನಮ್ಮ ಕ್ಯಾಟಲ್ ಶೆಡ್ಸ್ ಇರ್ಬೋದು, ಮೆಸ್ಕಾಮ್ದು ಪೋಲ್ಸ್ ಇರ್ಬೋದು. ಆ ರೀತಿ ನಮ್ಮಲ್ಲಿ ಬಿರುಗಾಳಿ ಹೆಚ್ಚಿದ್ರಿಂದ ಡ್ಯಾಮೇಜಸ್ ಜಾಸ್ತಿ ಆಯಿತು. ಈ ಸರಿನೂ ಅದೇ ರೀತಿ ಮುನ್ಸೂಚನೆ ಇರುವ ಹಿನ್ನೆಲೆಯಲ್ಲಿ ನಾವು ಆಗಲೇ ಈಗ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಟಾಸ್ಕ್ ಫೋರ್ಸ್ ಕಮಿಟಿಗಳನ್ನು ಮಾಡಿದ್ದೀವಿ. ಮತ್ತು ಪ್ರತಿಯೊಂದು ಹೋಬಳಿಗೂ ಒಂದು ನೋಡಲ್ ಆಫೀಸರ್ ಅಂತ ಮಾಡಿದ್ದೀವಿ. ಏನೇನು ನಮಗೆ ಸೆನ್ ಸ್ಟೇಟ್ ಗೌರ್ಮೆಂಟಿಂದ ಮುನ್ಸೂಚನೆಗಳು ಬರ್ತಾ ಇದೆ, ಕೂಡಲೇ ಅದನ್ನು ಜನಸಾಮಾನ್ಯರ ಮಟ್ಟಕ್ಕೆ ಇದನ್ನು ತಲುಪೋ ರೀತಿಯಲ್ಲಿ ನಾವು ಕಮ್ಯುನಿಕೇಷನ್ ನೆಟ್ವರ್ಕ್ನ ಮಾಡಿದ್ದೇವೆ. ಮತ್ತಲ್ಲದೆ ತಾಲೂಕು ಮಟ್ಟದಲ್ಲೂ ಸಹಿತ ಡಿಸಾಸ್ಟರ್ ಟೀಮ್, ಟಾಸ್ಕ್ ಫೋರ್ಸ್ಗಳು ಮೀಟಿಂಗ್ಗಳನ್ನು ಮಾಡ್ತಾ ಇದೆ. ನಮ್ಮ ಕಂಟ್ರೋಲ್ ರೂಮ್ ಏನಿದೆ, ನಮ್ಮ D D M A control room plus police, forest, fire ಮತ್ತು ಮೆಸ್ಕಾಮ್, ಈ ಐದು ಕಂಟ್ರೋಲ್ ರೂಮ್ನ ನಾವು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಚಾಲನೆಯಲ್ಲಿಟ್ಟಿದ್ದೀವಿ. ಮತ್ತು ಲಾಸ್ಟ್ ಟೈಮ್ ತಮ್ಗೆ ಗೊತ್ತಿರೋ ಹಾಗೆ ನಮ್ಮ ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾ ಬಂದು ಲ್ಯಾಂಡ್ಸ್ಲೈಡ್ ಬಗ್ಗೆ ಸಹಿತ ಒಂದು ಸರ್ವೆನ ಮಾಡಿ ಕ್ಯಾಟಗರಿ ಒನ್ ಟು ತ್ರೀ ಅಂತ ಹೇಳಿ ಸೂಕ್ಷ್ಮ ಅತಿ ಸೂಕ್ಷ್ಮ ಪ್ರದೇಶಗಳನ್ನು ಗುರುತಿಸಿ ಹೋಗಿದ್ರು. ಅದನ್ನು ಸಹಿತ ನಾವು ಕ್ಯಾಟಗರಿ ಒನ್ ಅಂತ ಪ್ರದೇಶಗಳೇನೇನಿದೆ, ನಮ್ಮ ಮಿಟಿಗೇಷನ್ ಫಂಡ್ ರಾಜ್ಯ ಮಟ್ಟದಲ್ಲಿ ಈಗ ಅನುಮೋದನೆ ಬಂದಿದೆ. ನಮ್ಮ ಬಸರಿಕಟ್ಟೆ ಇರ್ಬೋದು, ಶೃಂಗೇರಿಯ ಒಂದು ಮಸೀದಿ ಕುಸಿತ ಆಗಿದ್ದಿರ್ಬೋದು, ನಮ್ಮ ಕಳಸ ಭಾಗದಿರ್ಬೋದು, ಅವನ್ನೆಲ್ಲ ಈಗಾಗಲೇ ಮಿಟಿಗೇಷನ್ ಫಂಡಲ್ಲಿ ಅನುಮೋದನೆ ಬಂದಿರೋದ್ರಿಂದ ಕಾಮಗಾರಿ ಸಹಿತ ಪ್ರಾರಂಭ ಆಗಿದೆ. ಮತ್ತು ನಮಗೆ ಲಾಸ್ಟ್ ಟೈಮು ಸೆನ್ಸಿಟಿವ್ ಅಂದರೆ ಕಾಲ್ಸಂಕಗಳಿರಲಿಲ್ಲ. ಸೊ ಅದು ಸಹಿತ ನಾವು ಮಿಟಿಗೇಷನಲ್ಲಿ ಪ್ರಪೋಸ್ ಮಾಡಿ ಈಗ ಪಿ ಆರ್ ಇ ಡಿ ಅವರು ಅದಕ್ಕೂ ಸಹಿತ ಕ್ರಮ ವಹಿಸಿದ್ದಾರೆ.
ಭೂಕುಸಿತದ ಪ್ರಕರಣಗಳು ಕೂಡ ಹೆಚ್ಚಾಗುವಂಥ ಸಾಧ್ಯತೆಗಳು ಇರುವಂಥದ್ದು. ಎಷ್ಟು ಜಾಗನ ಐಡೆಂಟಿಫೈ ಮಾಡಿದ್ದಾರೆ ಮೇಡಮ್ ಟೋಟಲ್?
ನಮ್ಮಲ್ಲಿ ಒಂದು ಇಪ್ಪತ್ತೆರಡು ಕಡೆ ಪ್ರತಿ ಬಾರಿ ಆಗ್ತದೆ. ಬಟ್ ಈಗ ಹೈ ಎಲ್ಲಿ ಜನಸಂದಣಿ ಜಾಸ್ತಿ ಇದೆ ಅಂದರೆ ಲಾಸ್ಟ್ ಟೈಮು ಭೂಕುಸಿತ ತೋಟಗಳಲ್ಲೂ ಆಯಿತು, ಅದು ಬೆಳೆಗಳಿಗೆ ಇಶ್ಯೂ ಆಗ್ತದೆ ಹೊರತು ಏನು ಜನವಸತಿ ಪ್ರದೇಶಕ್ಕಾಗಲ್ಲ, ಬಟ್ ನಾವು ಆದಷ್ಟು ಜನವಸತಿ ಪ್ರದೇಶದ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ. ಮತ್ತು ಮೂವ್ಮೆಂಟ್ ಆಫ್ ಟ್ರಾಫಿಕ್ ನಮ್ಮ ಚಾರ್ಮಾಡಿ ಘಾಟ್ ಇರ್ಬೋದು, ಅದರಲ್ಲಿ ಸ್ವಲ್ಪ ಹೆಚ್ಚು ಕುಸಿತ ಸಾಧ್ಯತೆ ಇದೆ. ಸೊ ಹಾಗಾಗಿ ನ್ಯಾಷನಲ್ ಹೈವೇ ಅವರು ಲಾಸ್ಟ್ ಟೈಮೇ ಸಹಿತ ಎಲ್ಲ ಲೂಸ್ ಬೋಲ್ಡರ್ಸ್ನ ರಿಮೂವ್ ಮಾಡಿದರು. ಆದರೂ ಸಹಿತ ಈ ಸೊ ಈ ಸರಿ ಮತ್ತೆ ಒಂದು ಸರಿ ರೇಖಿ ಮಾಡಿ ಎಲ್ಲೆಲ್ಲಿ ಲೂಸ್ ಬೋಲ್ಡರ್ಸ್ ಇದೆ ಅಂಥದ್ದು ಕಡೆ ಅಥವಾ ಕಾಮಗಾರಿ, ಈಗ ಶೃಂಗೇರಿ ಬೆಲ್ಟಲ್ಲಿ ಎನ್ ಎಚ್ ಕಾಮಗಾರಿ ನಡೀತಾ ಇದೆ, ಅಂಥ ಕಡೆನೂ ಸಹಿತ ನಾವು ಅವ್ರಿಗೆಲ್ಲ ಪ್ರಿಕಾಷನರಿ ಮೆಷರ್ಸ್ ತೊಗೊಳ್ಳಿಕ್ಕೆ ಹೇಳಿದ್ದೀವಿ. ಮತ್ತು ನಮ್ಮ ಜಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಕೊಟ್ಟಿರೋ ವರದಿಗಳಲ್ಲಿ ಕೆಲವು ಎನ್ ಎಚ್ ಪಾಯಿಂಟ್ಸ್ನು ಸಹಿತ ಅವರು ಐಡೆಂಟಿಫೈ ಮಾಡಿದರು. ಈಗಾಗಲೇ ಎರಡೂ ಎನ್ ಎಚ್ಗಳಿಗೆ ನಾವು ಇದ್ರ ಬಗ್ಗೆ ತಡೆಗೋಡೆ ಇರ್ಬೋದು, ಆ ಥರ ಅವರು ಡಿಸೈನ್ ಮಾಡಿ ಕ್ರಮ ಕೈಗೊಳ್ಳಲಿಕ್ಕೂ ಸಹಿತ ನಾವು ಮಾಹಿತಿ ನೀಡಿದ್ದೀವಿ.
ಚಿಕ್ಕಮಗಳೂರು ಜಿಲ್ಲಾಡಳಿತ ಸಾಕಷ್ಟು ಮುಂಜಾಗ್ರತಾ ಕ್ರಮವನ್ನು ವಹಿಸಿದೆ ಅನ್ನೋದು ಜಿಲ್ಲಾಧಿಕಾರಿಗಳ ಮಾತಾಗಿರುವಂಥದ್ದು. ಚಿಕ್ಕಮಗಳೂರಿನ ಕ್ಯಾಮರಾಮನ್ ಶ್ರೀಕಾಂತ್ ಜೊತೆಗೆ ಆಲ್ದೂರ್ ಕಿರಣ್, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.